ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 2025 ಮಕರ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ? ಆಲ್ರೆಡಿ ಮಕರ ರಾಶಿಯವರ ವರ್ಷ ಭವಿಷ್ಯದ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಆಗಿಲ್ಲ. ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಇದು ಆ ವಿಡಿಯೋದ ಮುಂದುವರೆದ ಭಾಗ, ಮತ್ತೊಂದಷ್ಟು ಮಾಹಿತಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆಗಳಿರಬಹುದು, ವ್ಯಾಪಾರ, ಮದುವೆ, ವಿದ್ಯೆ, ಆರ್ಥಿಕ ಜೀವನ, ಹಣಕಾಸಿಗೆ ಸಂಬಂಧಪಟ್ಟಂತೆ, ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ, ಅದರ ಜೊತೆಗೆ ಗಂಡ ಹೆಂಡತಿಯ ನಡುವೆ ಕಲಹ, ಈ ರೀತಿ ಯಾವುದೇ ರೀತಿಯ ಸಮಸ್ಯೆಗಳಿಗೂ ಕೂಡ 100ಕ್ಕೆ 100% ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಪರಿಹಾರ ಶತಸಿದ್ಧ. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಬಹುದು ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ನೋಡಿ, ಮಕರ ರಾಶಿಯವರಿಗೆ ಕಳೆದ 7.5 ವರ್ಷಗಳಿಂದ ಅನುಭವಿಸ್ತಾ ಇದ್ದಂತಹ ಕಷ್ಟಗಳಿಗೆ 2025 ಹೊಸ ವರ್ಷ ಮಾರ್ಚ್ 29ನೇ ತಾರೀಕು ಮುಕ್ತಿ ಸಿಗತ್ತೆ. ಶನಿಯು ಕುಂಭರಾಶಿಯಿಂದ ಮೀನರಾಶಿಗೆ ಸ್ಥಾನ ಬದಲಾವಣೆ. ಈ ಬದಲಾವಣೆ ನಿಮಗೆ ಒಳ್ಳೆಯ ಫಲವನ್ನು ಕೊಡುತ್ತೆ ಅಂತಲೇ ಹೇಳಬಹುದು. ನೋಡಿ, ಮಕರ ರಾಶಿಯವರು ಇಲ್ಲಿಯವರೆಗೆ ಅನುಭವಿಸಿದ್ದಂತಹ ಕಷ್ಟಗಳಿಗೆ ಫುಲ್ ಸ್ಟಾಪ್ ಬೀಳುತ್ತೆ. ಸಾಡೆ ಸಾತಿಯಿಂದ ಶನಿ ನಿಮ್ಮಿಂದ ದೂರವಾಗುವಂತಹ ಸಮಯ 2025ರ ಶನಿ ಬದಲಾವಣೆಗೂ ಮುನ್ನವೇ ಶನಿಯು ನಿಮಗೆ ಸಾಕಷ್ಟು ಬದಲಾವಣೆಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಪಾಸಿಟಿವ್ ವೈಬ್ರೇಷನ್, ಆ ಒಳ್ಳೆಯದು ನಿಮಗೆ ಈಗಲಿಂದನೇ ಗೊತ್ತಾಗ್ತಾ ಇದೆ ಮಕರ ರಾಶಿಯವರಿಗೆ. ನೋಡಿ, ವಾಹನ ಖರೀದಿ ಮಾಡುವಂತಹ ಯೋಗ ಇದೆ. 2025ರಲ್ಲಿ ಮಕರ ರಾಶಿಯವರು ವಾಹನ ಖರೀದಿ ಮಾಡುವಂತಹ ಯೋಗ. ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರಾ, ಖಂಡಿತ ಕೆಲಸ ಕೂಡ ಸಿಗುತ್ತೆ ಹೊಸ ವರ್ಷದಲ್ಲಿ. ವಿದೇಶಕ್ಕೆ ಹೋಗಬೇಕು ಅನ್ನುವಂತಹ ಕನಸು, ಆ ಕನಸು ಕನಸಾಗೇ ಇರುತ್ತೆ. ಆದರೆ ಚಿಂತಿಸುವಂತಹ ಅಗತ್ಯತೆ ಇಲ್ಲ. ಮಕರ ರಾಶಿಯವರಿಗೆ 2025ರಲ್ಲಿ ವಿದೇಶಕ್ಕೆ ಪ್ರಯಾಣ ಮಾಡುವಂತಹ ಸೂಕ್ತವಾದಂತಹ ರೀತಿಯಲ್ಲಿ ಅವಕಾಶಗಳು ಕೂಡ ಇದೆ. ನೋಡಿ, ಮಕರ ರಾಶಿಯವರು ಕೆಲಸ ಇನ್ನು ಮುಂದೆ ನಿಮ್ಮ ಜೀವನ ಪ್ರಗತಿಯ ಹಾದಿಯತ್ತ ಸಾಗತ್ತೆ. ಕೆಲಸ ವ್ಯಾಪಾರದಲ್ಲಿ ಮಕರ ರಾಶಿಯವರು ಯಶಸ್ಸನ್ನು ಕಾಣ್ತೀರಾ. ಸ್ವಂತ ವ್ಯಾಪಾರ ಮಾಡ್ತಾ ಇದ್ದಂಥವರಿಗೆ ಇದ್ದಂತಹ ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ ಮಕರ ರಾಶಿಯವರಿಗೆ. ನೋಡಿ, ಇಷ್ಟು ದಿನ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಉಂಟಾಗ್ತಾ ಇರುತ್ತೆ, ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಬರೆದಿಟ್ಕೊಳ್ಳಿ, ಬಹಳ ಚೆನ್ನಾಗಿದೆ. ಮಕರ ರಾಶಿಯವರಿಗೆ 7.5 ಶನಿ ಮುಗಿತಾ ಇದ್ದಂತೆ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಹೊಸ ವ್ಯಾಪಾರ ಪ್ರಾರಂಭಿಸಿ ಖಂಡಿತ ಅದರಲ್ಲಿ ಲಾಭ ಗಳಿಸ್ತೀರಾ. ಹೂಡಿಕೆ ಮಾಡುವಂತಹ ಆಲೋಚನೆಗಳಿದ್ರೆ ಖಂಡಿತ ಹೂಡಿಕೆ ಮಾಡಿ, ಅದರಿಂದನೂ ಕೂಡ ಸಾಕಷ್ಟು ಲಾಭಗಳಾಗತ್ತೆ. ಕುಟುಂಬ, ಮದುವೆ ವಿಚಾರ, ಹೊಸದಾಗಿ ಮದುವೆಯಾದವರಿಗೆ ಮಕ್ಕಳ ಭಾಗ್ಯ ಕೂಡ ಲಭಿಸುತ್ತೆ. ಎರಡನೆಯ ಮಗುವಿಗಾಗಿ ಪ್ರಯತ್ನ ಮಾಡ್ತಾ ಇದ್ದಂಥವರಿಗೆ ಎರಡನೆಯ ಮಗುವಿನ ಯೋಗ ಕೂಡ ಇದೆ. ಮಕರ ರಾಶಿಯ ವಿದ್ಯಾರ್ಥಿಗಳು ಬುದ್ಧಿವಂತರಾಗಿ ಪ್ರತಿಭಾನ್ವಿತರಾಗಿ ಹೊರಹೊಮ್ತೀರಾ. ಇಷ್ಟು ದಿನಗಳ ಕಾಲ ಇದ್ದಂತಹ ಅಡೆತಡೆಗಳು, ಆಲಸ್ಯ ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ಪರೀಕ್ಷೆಯಲ್ಲಿ ಮಕರ ರಾಶಿಯ ವಿದ್ಯಾರ್ಥಿಗಳು ಯಶಸ್ಸನ್ನು ಗಳಿಸ್ತೀರಾ. ಸಂಶೋಧನಾ ಕ್ಷೇತ್ರದಲ್ಲಿದ್ದಂಥವರಿಗೆ ಬಹಳ ಉತ್ತಮವಾದಂತಹ ಅವಕಾಶಗಳಿದೆ.
ನೋಡಿ, ಆರೋಗ್ಯ ದೀರ್ಘಕಾಲದಿಂದ ಬಳಲ್ತಾ ಇರುವಂತಹ ಕಾಯಿಲೆಗಳು ಗುಣಮುಖವಾಗುತ್ತೆ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ, ವೈದ್ಯಕೀಯ ವೆಚ್ಚ ಕಡಿಮೆಯಾಗತ್ತೆ. ಧ್ಯಾನ ಮಾಡಿ, ಯೋಗ ಮಾಡಿ, ಒಳ್ಳೊಳ್ಳೆಯ ಅವಕಾಶಗಳು ಮಕರ ರಾಶಿಯವರಿಗೆ ಹುಡ್ಕೊಂಡು ಬರುತ್ತೆ ಅಂತಲೇ ಹೇಳಬಹುದು. ನೋಡಿ, ಮಕರ ರಾಶಿಯವರು ಬಹಳ ಬುದ್ಧಿವಂತರು, ಹಿಡಿದಂತಹ ಕೆಲಸವನ್ನು ಮಾಡೇ ತೀರ್ತೀರ. ಹಾಗಾಗಿ ಅನಿವಾರ್ಯ ಇದ್ದರೂ ಕೂಡ ಮತ್ತೊಬ್ಬರಿಂದ ಸಹಾಯ ಕೇಳೋದಕ್ಕೆ ಹಿಂಜರಿಯುವಂತಹ ವ್ಯಕ್ತಿತ್ವದವರು, ಹೌದಲ್ವಾ? ಬಹಳಷ್ಟು ಅನಿವಾರ್ಯತೆ ಇರುತ್ತೆ, ಇನ್ನೊಬ್ಬರ ಹತ್ರ ಹೆಂಗಪ್ಪ ನಾನು ಸಹಾಯ ಕೇಳೋದು ಅನ್ನೋ ರೀತಿಯಲ್ಲಿ ಹಿಂಜರಿತೀರ. ಅದೇ ನೀವು ಖಂಡಿತ ಇನ್ನೊಬ್ಬರಿಗೆ ಸಹಾಯ ಮಾಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಮಕ್ಕಳ ಮನಸ್ಸನ್ನು ಅರಿತುಕೊಂಡು ನಡೀರಿ. ಮಕರ ರಾಶಿಯ ತಂದೆ ತಾಯಿಗಳು, ನೀವಿದ್ದಂತಹ ಕಡೆ ಹಾಸ್ಯಕ್ಕೆ ಯಾವುದೇ ರೀತಿಯ ಕೊರತೆ ಇಲ್ಲ. ಅನಿವಾರ್ಯ ಪರಿಸ್ಥಿತಿಯಲ್ಲೂ ಕೂಡ ಬೇರೆಯವರಿಂದ ನೀವು ಸಹಾಯವನ್ನು ನಿರೀಕ್ಷೆ ಮಾಡೋದಿಲ್ಲ. ಆತ್ಮವಿಶ್ವಾಸದಿಂದ ಕೆಲಸ ಮಾಡಿ, ಖಂಡಿತ ಆತ್ಮವಿಶ್ವಾಸ ನಿಮ್ಮ ಕೈ ಹಿಡಿಯುತ್ತೆ. ನೋಡಿ, ನಿಮ್ಮ ನಂಬಿಕೆಗಳನ್ನು ನಾವು ಕೂಡ ಗೌರವಿಸ್ತೀವಿ. ಜ್ಯೋತಿಷ್ಯದ ಪ್ರಕಾರ ನೀವು ಕೂಡ ಇನ್ನೊಬ್ಬರ ನಂಬಿಕೆಗಳನ್ನು ಗೌರವಿಸಬೇಕಾಗತ್ತೆ. ಹಾಗಾಗಿ ಬಹಳ ಹುಷಾರಾಗಿ ಹೆಜ್ಜೆಯನ್ನು ಇಡೋದು ಬಹಳಷ್ಟು ಒಳ್ಳೆಯದು. ಓವರಾಲ್ ಆಗಿ ನೋಡೋದಕ್ಕೋದ್ರೆ ಬಹಳ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಯಾವುದೇ ರೀತಿಯ ಅಷ್ಟೊಂದು ತೊಂದರೆ ತಾಪತ್ರೆಗಳಾಗೋದು ಯಾವುದೂ ಕೂಡ ಇಲ್ಲ. ಉನ್ನತ ಅಧಿಕಾರಿಗಳಿಂದ ಸಕಾರಾತ್ಮಕ ಬೆಳವಣಿಗೆಗಳಾಗತ್ತೆ. ವ್ಯಾಪಾರ ಉದ್ಯಮಶೀಲದಲ್ಲಿದ್ದರೆ ಖಂಡಿತ ವರ್ಷದ ಆರಂಭ ಅದ್ಭುತವಾದಂತಹ ವ್ಯಾಪಾರ ಆಗತ್ತೆ. ಹಣ ಕೂಡ ಅದ್ಭುತವಾಗಿ ಬರುತ್ತೆ. ಅದರ ಜೊತೆಗೆ ಹಣಕಾಸು ಸ್ಥಿರವಾಗಿ ನಿಲ್ಲುತ್ತೆ. ನೀವೇನಾದರೂ ಉದ್ಯೋಗಸ್ಥರಾಗಿದ್ದರೆ ಇನ್ನೂ ಹೈಯರ್ ಪೊಸಿಷನ್ಗೆ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮದುವೆಗೆ ಟ್ರೈ ಮಾಡ್ತಾ ಇದ್ದಂಥವರು ಖಂಡಿತ ಧೃತಿಗೆಡೋದು ಬೇಡ. ಮಕರ ರಾಶಿಯವರು 2025 ಒಳ್ಳೆ ಕಡೆ ನಿಮಗೆ ಸಂಬಂಧ ಕೂಡ ಬರುತ್ತೆ. ಮದುವೆ ಆಗಿದ್ದಂಥವರಿಗೆ ಒಳ್ಳೆ ರೀತಿಯಲ್ಲಿ ಸಂತಾನ ಭಾಗ್ಯ ಕೂಡ ಆಗುತ್ತೆ. ಒಂದು ಮಗು ಇದ್ದು ಇನ್ನೊಂದು ಮಗುವಿಗೆ ಪ್ರಯತ್ನ ಪಡ್ತಾ ಇದ್ದಂಥವ್ರಿಗೂ ಕೂಡ ಇನ್ನೊಂದು ಮಗು ಆಗುತ್ತೆ. ಲಾಭ ಅಧಿಕ ಆಗುತ್ತೆ. ಕುಟುಂಬ ಜೀವನ ತಾಯಿಯೊಂದಿಗೆ ಉತ್ತಮವಾಗಿರಿ. ತಾಯಿಯನ್ನು ಗೌರವಿಸಿ, ತಾಯಿಯನ್ನು ಪೂಜಿಸ್ತಾ ಬನ್ನಿ. ಮತ್ತೊಂದು ಕಡೆ ಪರಿಹಾರ, ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆಯಾಗತ್ತೆ. ನೈಋತ್ಯ ಅಥವಾ ವಾಯುವ್ಯದ ಕಡೆಗೆ ನಿಮ್ಮ ಲಿವಿಂಗ್ ರೂಮಿನಲ್ಲಿ ಸ್ಫಟಿಕ ಆಮೆಯನ್ನು ಇರಿಸಿ, ಖಂಡಿತ ಒಳ್ಳೆಯದಾಗತ್ತೆ. ಪ್ರಮುಖವಾಗಿ ಯಾವುದಾದ್ರೂ ಸಭೆ ಸಮಾರಂಭಗಳಿಗೆ ಹೋಗಬೇಕು, ಯಾವುದಾದ್ರೂ ಒಳ್ಳೆಯ ಉದ್ದೇಶಗಳಿಗೆ ಹೋಗಬೇಕು, ಒಳ್ಳೆಯ ಕಾರ್ಯಕ್ರಮಗಳಿಗೆ ಹೋಗಬೇಕು ಅಂತ ಹೇಳಿದಾಗ ಕೆಂಪು ಬಣ್ಣವನ್ನು ಧರಿಸಿ. ಕೆಂಪು ಸೀರೆ, ಕೆಂಪು ಡ್ರೆಸ್ಸು, ಕೆಂಪು ಶರ್ಟು ಈ ರೀತಿ ಧರಿಸೋದ್ರಿಂದ ಎಲ್ಲೋ ಒಂದು ಕಡೆ ನೆಗೆಟಿವ್ ಆಗುತ್ತೆ. ನೋಡಿ, ಹಾಜರಾಗುವಾಗ ಕೆಂಪು ಬಣ್ಣವನ್ನು ಧರಿಸೋದನ್ನು ತಪ್ಪಿಸ್ಬೇಕು. ಹಾಕೊಂಡು ಹೋಗಿ ಅಂತ ಹೇಳ್ತಾ ಇಲ್ಲ ನಾನು. ಕೆಂಪನ್ನು ಆದಷ್ಟು ಅವಾಯ್ಡ್ ಮಾಡಿ. ಮನೆಯಿಂದ ಹೊರಡೋದಕ್ಕಿಂತ ಮುಂಚೆ ಬಾಯಿಗೆ ಏಲಕ್ಕಿ ಅಥವಾ ಮೊಸರನ್ನು ತಿಂದು ಹೋಗಿ. ನೀವು ಏನು ಅಂದ್ಕೊಂಡಿದ್ದೀರಾ, ನೀವು ಹೋಗುವಂತಹ ಕೆಲಸ ಖಂಡಿತವಾಗ್ಲೂ ಕೂಡ ಆಗತ್ತೆ ಅಂತಲೇ ಹೇಳಬಹುದು. ನೋಡಿ, ಬಿದಿರಿನ ಗಿಡ ಬರುತ್ತಲ್ವ, ಅದೃಷ್ಟದ ಗಿಡ, ಅದನ್ನು ಮನೇಲಿ ಇಡಿ, ಒಳ್ಳೆಯದಾಗತ್ತೆ. ಎಲ್ಲ ಮಕರ ರಾಶಿಯವ್ರಿಗೂ ಕೂಡ ಒಳ್ಳೆಯದಾಗಲಿ. ಆ ಭಗವಂತ ಎಲ್ಲರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಧನ್ಯವಾದ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ.